ಮಠದಾಗ ಬರ್ರಿ, ಬ್ಯಾಸಗಿದಿಂದಾಗ ಮೇ ತಿಂಗಳದಾಗ ಮೂವತ್ಮೂರು ಡಿಗ್ರಿ ಟೆಂಪ್ರೇಚರ್ಗಿಂತಲೇ ಮ್ಯಾಗ ಹೋಗಂಗಿಲ್ಲ. ಅಷ್ಟು ಗಿಡಗಳು ಹಚ್ಚಿನ ಇಡೀ ನಮ್ಮ ಮಠದ ಪರಿಸರನ ಮುನ್ನೂರು ಎಕರೆದಾಗ ಮೂವತ್ಮೂರು ಡಿಗ್ರಿ ಟೆಂಪ್ರೇಚರ್ ಮ್ಯಾಗ ಹೋಗುದಿಲ್ಲ. ನೀರ ಮ್ಯಾಗ ಗಿಡ ಇದ್ದು ಅಂದ್ರೆ ಮಣ್ಣು ಸುರಕ್ಷಿತ ಇರ್ತೈತೆ, ಹರ್ಕೊಂಡು ಹೋಗುದಿಲ್ಲ ಮಣ್ಣ. ಗಿಡ ಇದ್ದು ಅಂದ್ರೆ ಹಕ್ಕಿ ಪಕ್ಷಿ ಬರ್ತಾವು, ಹೊಲದಾಗ ಯಾವ ಬೆಳೆ ಮ್ಯಾಗ ಬೇಕಾದಂತ ಹುಳ ಬೀಳಿ ಒಂದನ್ನು ಹಿಡ್ಕೊಡಂಗಿಲ್ಲ, ಅವು ತಿಂದು ಹಾಕ್ತಾವು. ನಿನ್ಗೆ ಯಾವುದು ಔಷಧ ಸ್ಪ್ರೇ ಮಾಡುವ ಅವಶ್ಯಕತೆ ಇಲ್ಲ. ಬದುವಿನ್ಯಾಗ ಏನು ಕಸ ಕಡ್ಡಿ ಏನು ಕಂಟಿ ಬೆಳಿತಾವ ಒಂದನ್ನು ಕಡೆಕ್ ಹೋಗ್ಬೇಡ. ಆ ಕಸ ಕಡ್ಡಿ ಏನಿರ್ತಾವು ದನಗಳು ತಿನ್ನೂ ಇರ್ತಾವು, ತಿನ್ಲಾರ್ದು ಇರ್ತಾವು. ತಿನ್ಲಾರ್ದಂತ ಕಸ ಕಡ್ಡಿಗಳು ಗಿಡಗಂಟಿಗಳಂತ ಏನದಾವು ಅವಕರ ಮ್ಯಾಗ ಕೆಲವೊಂದು ಹಕ್ಕಿಗಳು ಕೀಟಗಳು ತತ್ತಿ ಹಾಕ್ತಾವ. ಆ ತತ್ತಿಯಿಂದ ಅವುಗಳ ಸಂತಾನ ಬೆಳೀತಂದ್ರೆ ನಿಮ್ ಬೆಳೆ ಸುರಕ್ಷಿತ ಇರ್ತಾವ. ಅದಕ್ಕ ನಾವು ಇದು ಎದಕ್ ಬರ್ತದ, ಅದು ಎದಕ್ ಬರ್ತದ, ಇದು ಮುಳ್ಳೈತಿ ಅದು ಕಲ್ಲೈತಿ ಅಂತ ಹೇಳಿ ಎಲ್ಲಾನು ಮುಗಿಸ್ಕೊಂತ ಹೊಂಟೀವ್ರಿಪ್ಪ. ಕೊನೆಗೆ ನಿನ್ನ ಹಿಂದೆ ಇರೋರು ಯಾರು? ಯಾರು ಉಳಿಯಂಗಿಲ್ಲ. ಮಣ್ಣು ಸುರಕ್ಷಿತ ಉಳಿಬೇಕಾಗಿತ್ತು, ನೀರು ಸುರಕ್ಷಿತ ಉಳಿಬೇಕಾಗಿತ್ತು ಅಂತಂದ್ರ ಗಿಡಗಳು ಬೇಕು, ಮತ್ತು ಗಿಡಗಳು ಕೂಡ ದನಗಳು ಬೇಕು. ದನ ಇದ್ದು ಅಂತಂದ್ರ ಈ ಕೃಷಿ ಸಮೃದ್ಧ ಆಗೋದು, ಮಣ್ಣ ಶ್ರೀಮಂತ ಆಗೋದು. ಮಣ್ಣು ಅಮೃತತ್ವವನ್ನು ಪಡೆಯೋದು ಯಾರಿಂದ ಅಂದ್ರ ದನಗಳಿಂದ. ಮನ್ಯಾಗ ದನಗಳಿದ್ರನ ಹೊಲ ಸುಖವಾಗಿರೋದು. ನಿಮಗೆ ಹೆಂಗ ಚಲೋ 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 ಉಣ್ಬೇಕಂತ ಅನಿಸ್ತೈತಲ್ಲ, ಹಬ್ಬ ಹುಣ್ಣಿಮೆ ಇದ್ರೂ ಸರಿ ಇರ್ಲಿಕ್ಕೂ ಸರಿ ಉಣ್ಬೇಕಂತ ಅನಿಸ್ತೈತಲ್ಲ, ಹಂಗ ಭೂಮಿಗೂ ಸಹಿತ ಉಣ್ಣು ಇಚ್ಛಾ ಇರ್ತೈತಿ. ಭೂಮಿಯೊಳಗಿರುವಂತ ಜೀವಾಣುಗಳಿಗೆ ಊಟ ಮಾಡೋ ಇಚ್ಛಾ ಇರ್ತೈತಿ. ಅವುಗಳ ಆ ಹಬ್ ಹೋಳಿಗೆ ಹುಗ್ಗಿ ತುಪ್ಪ ಯಾವುದಂತಂದ್ರ ಆಕಳ ಸಗಣಿ ಗಂಜಲ ಮತ್ತು ಅದರ ಮೂತ್ರ ಮೊಸರ ಮಜ್ಜಿಗೆ ಕೂಡಿದ್ದು ಇಂಥದ್ದನ್ನ ಏನ್ರ ಹಾಕಿದ್ರ ಅವಕ್ಕ ಹಬ್ಬ ಉಣ್ಣಿ ಊಟ ಮಾಡಿಸ್ದಂಗ ಆಕೈತ. ಹಬ್ಬ ಉಣ್ಣಿ ಊಟ ಮಾಡಿಸ್ದಂಗ. ಅದಕ್ಕೆ ನಾ ಒಂದೆರಡು ಮಾತು ಹೇಳಿ ಮುಗಿಸ್ತೇನೆ. ಯಾಕಿರ್ಬೇಕು ನಮ್ಮ ಮನ್ಯಾಗ ದನಗಳು ಅಂತ. ನಿಮ್ಮ ಮನ್ಯಾಗ ಒಂದು ಆಕಳ ಕಟ್ಟಿದ್ರಿ ಅಂದ್ರೆ ಆಕಳಂದ ಕೂಡಲೇ ನೀವು ಒಂದ ತಲೆಯಾಗ ಇಟ್ಕೋಬೇಕು, ಜರ್ಸಿ ಆಕಳ ಆಕಳಲ್ಲದು. ಅವು ಹಂದಿ ಮಾರಿವೇನದಾವು, ಅವು ಯಾವ ದನಗಳಲ್ಲವು. ಆಕಳಂದ್ರ ಅಂಬಾ ಅಂತ ಯಾವುದು ಒದರ್ತೈತೆ, ಯಾವ್ದರ ಬಾಲ ಮುನ್ನೂರ ಅರವತ್ತು ಡಿಗ್ರಿ ಒಳಗೆ ತಿರುಗ್ತೈತಿ, ನೂರ ಎಂಬತ್ತಲ್ಲ ಮುನ್ನೂರ ಅರವತ್ತು ಡಿಗ್ರಿ ಒಳಗೆ. ಯಾವಕರ ಮುಂಗಾಲಿನ ಮ್ಯಾಗ ಇಣಿ ಅಂತ ಇರ್ತೈತಿ, ಅದಕ್ಕೆ ಆಕಳ ಅನ್ಬೇಕು. ಉಳ್ದೋಕ್ ಆಕಳ ಅನ್ನಕ್ ಬರುದಿಲ್ಲ. ಅವು cow, C O W, cow ಅಂತಾರ ಅವು. ಕೌ ಅಂದ್ರೆ ಆಕಳಲ್ಲ. ಆ ಹುಚ್ಚರವು ಬಂದು ಇಲ್ಲಿ ಭಾರತದೊಳಗ ಸಾದೃಶ್ಯ ವಸ್ತುವಿಗೆ ಒಂದು ಹೆಸರಿಟ್ಟು ಹೋದು ಅಷ್ಟ. ನಮ್ಮ ಆಕಳ ಅದು ಕೌ ಅಲ್ಲ.
ಈ ಆಕಳ ಒಂದು ಮನ್ಯಾಗ ಕಟ್ಕೊಂಡ್ರಿ ಅಂತಂದ್ರ ಅದು ಹಿಂಡ್ಲಿ ಬಿಡ್ಲಿ, ಆಕಳಿಗೆ ಒಂದು ಬೊಗಸ್ ಜೋಳ ಹಾಕ್ರಿ ತಿನ್ನಾಕ, ಗೋಧಿಯರ ಹಾಕ್ರಿ, ಮೆಕ್ಕೆಜೋಳಾರ ಹಾಕ್ರಿ, ತಿನ್ನಾಕ ಒಣಗಿದ್ದ ತೋಷ್ ಹಾಕ್ಬೇಡ್ರಿ, ಹಂಗ ಹಾಕ್ರಿ. ಮರುದಿವ್ಸ ಬಿಟ್ಟು ಅದ್ರ ಮರುದಿವ್ಸ ಏನು ಕಾಳು ಹೊರಗೆ ಬರ್ತೈತಿ, ಆ ಕಾಳ ಸಗಣ್ಯಾಗ ಎಪ್ಪತ್ತು ಪರ್ಸೆಂಟ್ ಕಾಳು ಹೊರಗೆ ಬರ್ತೈತಿ. ಅದನ್ನ ತಗೊಂಡು ಒಣಗಿಸ್ರಿ ಒಂದು ದಿವಸ. ಒಣಗಿಸಿ ಮತ್ತೆ ಗೋಮೂತ್ರದೊಳಗೆ ಒಂದು ದಿವ್ಸ ನೆನೆ ಇಡ್ರಿ. ರಾತ್ರಿ ಇಡ್ರಿ, ಮುಂಜಾನೆ ತೆಗೆದು ಬಿಡ್ರಿ. ತೆಗೆದು ಮತ್ತೆ ಒಣಗಿಸ್ರಿ. ಒಣಗಿಸಿ ಹಿಟ್ಟು ಮಾಡಿ ದಪಾಟಿಯರ ಮಾಡಿ ಉಣ್ರಿ, ಚಪಾತಿಯರ ಮಾಡಿ ಉಣ್ರಿ, ರೊಟ್ಟಿಯರ ಮಾಡಿ ಉಣ್ರಿ, ಸಂಗಟಿಯರ ಮಾಡಿ ಕುಡೀರಿ, ನುಚ್ಚರ ಮಾಡಿ ಉಣ್ರಿ. ಉಣ್ರಿ ಅಂದ್ರ ಈ ಎದೆಯಿಂದ ಕೆಳಭಾಗ, ಸೊಂಟದಿಂದ ಮೇಲ್ಭಾಗದ ಎಷ್ಟು ಸಮಸ್ಯೆಗಳದಾವ ಈ ಹೊಟ್ಟೆ ಒಂದು ಉಳಿಯಂಗಿಲ್ಲ. ಅದು ಒಂದು ಸ್ವಲ್ಪ ವಾಸನೆ ಬರ್ತೈತೆ ಅದಕ್ಕೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ತುಪ್ಪದಾಗ ಉಣ್ಬೇಕು ಅದನ್ನು. ಒಬ್ಬ ಮನುಷ್ಯ ದಿವ್ಸಕ್ಕೆ ಎಷ್ಟು ತುಪ್ಪ ಉಣ್ಬೇಕು ಅಂತ ನೀವು ಕೇಳಿದ್ರೆ ನೂರ ಇಪ್ಪತ್ತು ಗ್ರಾಮ್ ತುಪ್ಪ ನೀವು ಪ್ರತಿ ದಿವಸ ಉಣಬಹುದು ಇತ್ತಂದ್ರ. ಅಲ್ಲೇನು ಉಣ್ತಾವ? ದಾರು ಕುಡಿಯೋಕೇನು ತುಪ್ಪ ಸಿಗುತ್ತಾವ? ಎಟ್ಟಿಟ್ಟು ದೊಡ್ಡ ಕುಡಿತಾವ, ಇವಕ್ಕೇನು ತುಪ್ಪ ಸಿಗ್ತಾವ? ಆ ತುಪ್ಪ ಗುರುತಿಸೋ ಅವಸ್ಥಾದಾಗ ಸಹಿತ ಇರಂಗಿಲ್ಲ. ಉಣ್ತಿದ್ನಂತ ಹೆಂಡತಿಗೆ ಬೈತಿದ್ನಂತ, ತಲೆಗಿಲಿ ಐತಿಲ್ ನಿಂದಿದ್ರಾಗ ಒಂದು ಉಪ್ಪಿಲ್ಲ ಖಾರ ಇಲ್ಲ, ಸಪ್ಪಗ್ ಮಾಡಿದಿ, ಬರೇ ಮೊಬೈಲ್ ನೋಡ್ಕೋತ ನೋಡ್ಕೋತ ಅಡಿಗೆ ಮಾಡ್ತಿ, ನಿಮ್ಮಪ್ಪ ಇದನ್ನ ಕಲ್ಸ್ಯಾನ, ನಿಮ್ಮವ್ವ ಇದನ್ನ ಕಲ್ಸ್ಯಾನ, ಹೆಂಡತಿಗೆ ಬೈತಿದ್ನಂತ. ಹೆಂಡ್ತಿ ಇವನ್ ಕಡೆ ತಳಗ್ ನೋಡಿದ್ಲಂತ, ಇವ ಹಾಕೊಂಡ ಬಂದಿದ್ದ ಡಾಬಾದಾಗ ಹೋಗಿ, ಎಲ್ಲೇ ಬೀರ್ ಬಾರ್ನ್ಯಾಗ ಹೋಗಿ ಮೊಬೈಲ್ ನೋಡ್ಕೋತ ಉಣ್ತಿದ್ದ, ಸಾರ್ ಹಾಕೊಳ್ಳೋ ಬದ್ಲಿಗೆ ನೀರ್ ಹಾಕಿ ಕಲಸ್ಕೊಂಡಿದ್ದ ಅನ್ನ. ಅಕ್ಕಿ ಅಂದ್ಲು, ತಲಿಯರ ಐತಿಲ್ ನಿಮ್ಮ ಅಪ್ಪ ನಿಮ್ಮವ್ವ ಇದನ್ನ ಕಲಿಸ್ಯಾರ ನಿನಗೆ, ಅನ್ನದಾಗ ಸಾರ್ ಹಾಕೊಂಡು ಉಣ್ಣೋದಿರ್ತೈತಿ, ಆ ಮೊಬೈಲ್ ಗದ್ದಲ್ದಾಗ ನೀರ್ ಹಾಕೊಂಡು ತಿನ್ನಕ್ ಹತ್ತಿ ಅದೇ ಹೆಂಗ್ ರುಚಿ ಬರ್ತೈತಿ ಅಂತ ಅಕ್ಕಿ ಅಂತಿದ್ಲ. ಇಬ್ರು ಅವ್ರ. ಇದ್ರಾಗ ಭಾಳ ಮಂದಿ ಕುಂದಿರ್ತಾರೆ ಮತ್ ನೀವು ನೀವೇನ್ ಹಂಗ ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾರ್ದಾರ ಕತ್ತಿ ಹೇಳಕತ್ತಾರ ಮುತ್ಯಾರತ್ತ. ಎಲ್ಲಾ ಪೂರ್ಣ ಎಲ್ಲ ಹೊರ ಅದೀವಿ. ತುಪ್ಪ ಒಂದ್ ನೂರ ಇಪ್ಪತ್ತು ಗ್ರಾಮ್ ದಿನ ಉಂಡ್ರೆ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಆದ್ರೆ ನನ್ ಕೇಳಕ್ ಬರ್ರಿ. ನಾ ಭಾಳ ಮಂದಿಗೆ ತುಪ್ಪ ಉಣಿಸ್ತೇನೆ. ಆಕಳ ತುಪ್ಪ, ಅದು ಕಡದ ತುಪ್ಪ. ಮತ್ತ ಇರ್ಲಿಲ್ಲ ಅಂದ್ರೆ ಆ ಡೇರ್ಯಾನ್ ತಂದಿರಿ ತಿಂದು ಸತ್ತಿರತ್ತಿನ. ಆ ಡೇರ್ಯಾನ್ ತುಪ್ಪ ಅದು ತುಪ್ಪ ಅಲ್ಲ, ಯಾಕಂತಂದ್ರ ಅದನ್ನ ಹಾಲ್ನ ಕಾಸ್ತಾರ, ಹಾಲ್ ಕಾಸಿ ಎಣ್ಣೆ ಮಾಡ್ತಾರ, ಅದನ್ನ ಬಟರ್ ಆಯಿಲ್ ಅಂತಾರ ಅದಕ್ಕ. ಅದು ಏನ್ ಐದ್ ಲೀಟರ್ದಾಗ ಒಂದ್ ಕಿಲೋ ತಯಾರಾಕೈತಿ, ಐದ್ ಲೀಟರ್ ಹಾಲ್ನಾಗ ಒಂದ್ ಕಿಲೋ ತಯಾರಾಕೈತಿ. ಅದನ್ನ ತಿಂದ್ರೆ ಅಂದ್ರೆ ಹಾರ್ಟ್ ಬ್ಲಾಕೇಜ್ ಆಕ್ಕಾವು.
ಆಕಳ ತುಪ್ಪ ಮೊಸರು ಮಾಡಿ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಕಾಯಿಸಿ ತುಪ್ಪ ಮಾಡಿ ತಿನ್ರಿ. ದಿನ ಒಂದು ವಾಟಿ ತುಪ್ಪ ತಿಂದ್ರು ನಿಮ್ಗೇನು ಆಗೋದಿಲ್ಲ. ದಿನ ಒಂದು ವಾಟಿ ತಿನ್ರಿ, ಅಷ್ಟು ಆಕ್ಕೈತಿ. ಇವೇನು ಬೆಳ ಬೆಳಗ್ಗೆ ಆಗ್ಯಾವಲ್ಲ ಇವು ಕರ್ರಗೆ ಬರಕ್ಕೆ ಶುರು ಆಗ್ತಾವ. ಮತ್ತು ಉದುರಿದವರು ಎಲ್ಲ ಹೊಸರು ಚಿಗುರು ಬರ್ತಾವ. ಉಣ್ ನೋಡ್ರಿ, ಅವತ್ತ ನಿದ್ದೆ ಬರ್ಲಿಲ್ಲ ಅಂದ್ರೆ ತುಪ್ಪ ಒಂದ್ ಜರ ಕಾಲಿಗೆ ಸವರ್ರಿ, ಹಿಂಗ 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 ಒಂದ್ ಜರಾನ ಮಾಡ್ಕೊಂಡು ಮಕ್ಕೊಂಬಿಡ್ರಿ. ಯಾವ ನಿದ್ದೆಗಳಿಗೆ ಬೇಡ, ಆರಾಮಾಗಿ ನಿದ್ದೆ ಬರ್ತೈತಿ. ನೀವು ಒಂದ್ ಆಕಳ ಮನ್ಯಾಗಿದ್ರೆ ಎಷ್ಟು ಕೆಲಸ ಆಕೈತಿ. ನಾವು ಆಕಳ ತುಪ್ಪ ಮೂಗ್ನ್ಯಾಗ ಹಾಕೊಂಡ್ರ ಅಂತಂದ್ರೆ ಕಿವಿ ಸೋರುದು ಬಂದಾಕೈತಿ, ತಲೆ ಹೊಡಿಯೋದು ಬಂದಾಕೈತಿ. ಮೂಗ್ನ್ಯಾಗ ಉಸಿರುಗಟ್ತಿಂತಂದ್ರೆ ಅದು ಸಹಿತ ಕಡಿಮೆ ಆಕೈತಿ. ಒಂದ್ ಮನ್ಯಾಗ ಆಕಳಿದ್ರ ನಾ ಹೇಳಿದ್ನಲ್ಲ, ಹೊಟ್ಟೆನ್ ಜೋಳ ಹೊರಗೆ ಬಂತಂದ್ರೆ, ಗೋಧಿ ಹೊರಗೆ ಬಂತಂದ್ರೆ ಇಂಥದ್ದಿಲ್ಲ. ಆಕಳ ಕಕ್ಕುಸಲ್ ಬಿಡ್ತು, ಆ ಉಸಿರು ನಮಗ್ ಬಡಿತು ಅಂದ್ರೆ ಶ್ವಾಸಕೋಶದ ಎಲ್ಲ ಸಮಸ್ಯೆಗಳು ದೂರ ಆಗ್ತಾವ. ಅದಕ್ಕೆ ದನಗಳನ್ನ ದೂರ ಕಟ್ಟಬಾರ್ದಂತ ಅಲ್ಲೇ ಪಡಸಾಲಿ ಮುಂದೆ ಕಟ್ಕೋಬೇಕು ಆಕಳುಗಳನ್ನ. ಇದು ತಂದು ಎಮ್ಮೆ ಕಟ್ಕೊಂಡೈತಪ್ಪ. ಮೊದಲು ಎಮ್ಮೆ ಕಟ್ತಿತ್ತು, ಈಗ ನಾಯಿ ಕಟ್ಕೊಂಡೈತೆ. ಎದ್ರು ನಾಯಿ ನೆಳ್ಳ ಇದ್ರ ಮ್ಯಾಗ, ಬಿದ್ರು ನಾಯಿ ನೆಳ್ಳ. ಎದ್ದಗಳನ್ನ ಯಾರ ಸಂಸ್ಕಾರ ಅಂದ್ರೆ ಬಾವು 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 ಬೊಗಳ್ಕೊತಾನೆ ಹೇಳ್ತೈತಿ. ಹೆಂಡತಿ ಗಂಡಗೆ ಬೊಗಳ್ತೈತಿ, ಗಂಡ ಹೆಂಡತಿಗೆ ಬೊಗಳ್ತೈತಿ. ಏನ್ ಮಾಡು? ಯಾಕಂದ್ರೆ ಸಂಸ್ಕಾರ ಅದು. ಚಲೋ ನಾಯಿ ತಂದು ಕಟ್ಟ್ಯಾರ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಚಲೋ ನಾಯಿ ತಂದಾರ. ಫೋನ್ಯಾಗ ನಾಯಿ ಕೂಡ ಮಾತಾಡ್ತಾವ. ಇವ್ರ ಅಪ್ಪ ಇವ್ರವ್ವ ಮಾತಾಡ್ತೀವಂದ್ರೆ ಫೋನ್ ಮಾಡೋಲ್ರು. ನಾಯಿ ಇವನ್ ಮಾತು ಕೇಳಾರ್ದ ಉಣ್ಣಂಗಿಲ್ಲತ್ತ ಅದು. ಇವ್ರನ್ನ ಯಾವ ದೊಡ್ಡ ಸಮುದ್ರದಾಗ ಮುಳುಗಿಸ್ಬೇಕಂತೀರಿ ನೀವು? ಹೇಳ್ತೀನಿ, ನಾಯನ್ ನಾಯಿ ಕೆಟ್ಟತ್ ಹೇಳುವುದಿಲ್ಲ. ನಾಯಿನೂ ಒಳ್ಳೆ ಪ್ರಾಮಾಣಿಕ ಪ್ರಾಣಿ. ಆ ನಾಯಿ ಹಂಗೆ ನೀನು ಇಟ್ಟಿರಕ್ಕಲ್ಲಿ ಅಂತ ನಾ ಅಂತೀನಿ. ನಾಯಿ ತನ್ನ ಮಾಲಕನಿಗೆ ಎಷ್ಟು ಪ್ರಾಮಾಣಿಕವಾಗಿ ಇರ್ತೈತಲ್ಲ, ಹಂಗೆ ನೀನು ಇರಾಕಲ್ಲಿ. ನಾಯಿ ನಿಮ್ಮ ಮನ್ಯಾಗ ಉಂಡು ಮಗ್ಳ ಮನ್ಯಾಗ ಹೋಗಿ ಬೊಗಳ್ತಂತಂದ್ರೆ ಮರುದಿವ್ಸ ಮನ್ಯಾಗ ತಗೊಳ್ಳೋದಿಲ್ಲ ನೀನು. ನಿನಗರ ಎಲ್ಲರೂ ಪ್ರಾಮಾಣಿಕ ಇರ್ಬೇಕಪ್ಪ. ನಾಯಿ ನಿಮ್ಮ ಮನ್ಯಾಗ ಉಂಡ್ರೆ ನಿಮ್ಮ ಮನ್ಯಾಗ ಬೊಗಳ್ಬೇಕದು. ಕೋಳಿ ನಿಮ್ಮ ಮನ್ಯಾಗ ತಿಂದಿತ್ತಂದ್ರೆ ನಿಮ್ಮ ಮನ್ಯಾಗ ತತ್ತಿ ಹಾಕ್ಬೇಕು. ತಪ್ಪಿ ಮಗ್ಳ ಮನ್ಯಾಗ ಹಾಕ್ತಂದ್ರೆ ಮರುದಿವ್ಸ ಮುರುಗ ಪೌಚ್ಗೆಯ. ಎಲ್ಲರೂ ನನ್ನ ಜೊತೆ ಪ್ರಾಮಾಣಿಕರಾಗಿರ್ಬೇಕು. ನಾ ಯಾರ ಜೊತೆ ಇರಬಾರ್ದು ಅಂದ್ರೆ ನಾನು ಇರ್ಬೇಕು. ನಮ್ಮ ಮನೆಯ ಪ್ರಾಣ ನಾನು ಹೇಳಿದ್ನಲ್ಲ, ಆಕಳ ಸನಿಯಾಗಿರ್ಬೇಕು ಅಲ್ಲೇ ಕಗರ್ಗಟ್ಟಿ ಅಂತೇಳಿ. ಆಕಳ ಮೈ ಮ್ಯಾಗ ಕೈ ಆಡಿಸ್ರು ಒಂದ್ ಜರ ದಿನ. ಈಗ ಅಮೇರಿಕಾದಾಗ ಲಂಡನ್ದಾಗ ಆಕಳ ಮೈ ಮ್ಯಾಗ ಕೈ ಆಡ್ಸಾಕ ಆರಾರು ಡಾಲರ್ ತಗೋತಾರ. ಆರು ಡಾಲರ್ ಅಂದ್ರೆ ಆರ್ನೂರು ರೂಪಾಯಿ. ಆಕಳ ಮೈ ತಿಕ್ಕಾಕ ಆರ್ನೂರು ರೂಪಾಯಿ ಕೊಡ್ತಾರ.
ತಿಕ್ಕವ್ರಿಗೆಲ್ಲ ತಿಕ್ಕವರ ಮಾಲಕ ಕೊಡುದು. ಹೋಗಿ ಪುಕ್ಕಟ್ಟೆ ಆದ್ರ ಮೇಯಿ ಸಾವಿರ್ಬೇಕು, ಈಗ ಮತ್ತೆ ರೊಕ್ಕನೂ ಕೊಟ್ಟು ಬರ್ಬೇಕು. ಯಾಕಂದ್ರೆ ಎಷ್ಟೋ ರೋಗಗಳ ಆರಾಮಕ್ಕವು ಅಂತ ಅವ್ರು ಹೇಳ್ಯಾರ. ನಾವ್ ಹೇಳಿದ್ರೆ ನೀವು ದಡಗ್ಗನ ಅಂಧ ಶ್ರದ್ಧಾ ಅಂದು ಒಂದೇ ಶಬ್ದದಾಗ ನಮ್ಮನ್ನು ಮುಗಿಸೇ ಬಿಡ್ತಿದ್ರಿ. ಈಗ ಯಾಕಂತಂದ್ರ ಶಂಕದಾಗ ಬಂದ ನೀರನ್ನ ತೀರ್ಥ ಆಕೈತಂತ, ಹೌದಲ್ಲ? ನೀರ್ ಹಂಗ ಬಂದ್ರೆ ತೀರ್ಥ ಆಗುದಿಲ್ಲ, ಅದು ಶಂಕದಾಗ ಹಾದ್ ಬಂತಂದ್ರ ತೀರ್ಥ ಆಕೈತಂತ. ಹಂಗ ನಮ್ದು ಯಾವುದೇ ಜ್ಞಾನ ಇರೋಲ್ದಕ್ಕ ಅದು ಅಮೇರಿಕಾ, ಇಂಗ್ಲೆಂಡು, ಲಂಡನ್ನು, ಜಪಾನದ ಶಂಕದಾಗ ಹದ ಬರ್ಬೇಕದು. ಅಂದ್ರೆ ನಿಮ್ಗೆಲ್ಲ ಅದು ತೀರ್ಥ ಆಕೈತಿ. ಅಲ್ಲಿಂದ ಎಲ್ಲ ಕಡೆ ನೀವು ಹೇಳ್ಕೊತಾಡ್ರಿ, ಒಂದು ದೊಡ್ಡ ಸೈನ್ಸ್ ಅದು. ಅದು ನಮ್ಮ ಮುತ್ತಗಳು ಅದನ್ನ ಹೇಳ್ಯಾರ, ನಮ್ಮ ಅಜ್ಜಗಳೆಲ್ಲ ಅದನ್ನ ಹೇಳೋಗ್ಯಾರ. ಆಕಳ ಮನ್ಯಾಗ ಹೊಲ್ದಾಗ ಎಲ್ಲೆಲ್ಲಿ ಹೆಜ್ಜೆ ಇಟ್ಟೈತಲ್ಲ, ಹೆಜ್ಜಾಗ ಒಂದು ಕಸ ಹೇಳೋದು. ನೀವು ನೋಡ್ರಿ, ನಾ ಪ್ರಯೋಗ ಮಾಡಿ ನೋಡೀನಿ. ಎತ್ತುಗಳು ಆಕಳುಗಳು ಹೊಲದಾಗ ತಿರ್ಗಾಡಿದ್ವು ಅಂದ್ರೆ ಆ ಹೆಜ್ಜೆ ಇಟ್ಟಲ್ಲಿ ಎಂದೂ ಕಸ ಹೇಳೋದು. ಏನ್ ಕೊಟ್ಟಾನೋ ದೇವ್ರ ಅದ್ರೊಳಗೆ ನನಗೆ ಗೊತ್ತಿಲ್ಲ, ಇದು ಪ್ರಯೋಗ. ಮತ್ ನೀವು ಏನ್ ತಿನ್ಬೇಕು, ಏನ್ ಉಣ್ಬಾ ಉಣ್ಬೇಕು, ಏನ್ ತಿನ್ನಬಾರ್ದು, ಏನ್ ಉಣಬಾರ್ದು ಅಂತ ನಿಮ್ಗೆ ತಿಳ್ಕೊಳ್ಳೋದಿತ್ತಂದ್ರ ಯಾವ ಲ್ಯಾಬ್ರೇಟರಿಗೂ ಹೋಗ್ಬೇಡ್ರಿ. ಆಕಳುಗಳು ಮುಂದ್ ಮುಂದ್ ಬಿಡ್ರಿ, ಅದು ಏನೇನ್ ತಿಂತೈತಲ್ಲ ಅದೆಲ್ಲ ಮನುಷ್ಯ ತಿನ್ನಕ್ ಅಡ್ಡಿ ಇಲ್ಲ ಅಂತ ತಿಳ್ಕೊ. ಅದು ಯಾವ್ದೊಂದು ತಿನ್ನೋದಿಲ್ಲಲ್ಲ ಅದನ್ನ ತಿನ್ನಕ್ ಹೋಗ್ಬಾರ್ದು. ಬೇಡ್ರಿ, ನೋ ನೋಡ್ರಿ, ತಂಬಾಕದ ಬೆಳೆಯಾಗ ಬೇಡ್ರಿ, ಅದು ತಿಂತೈತ ನೋಡ್ರಿ, ತಿನ್ನೋದಿಲ್ಲ. ಮತ್ ಇವ ದಂದಕ್ಕಿಂತ ಹತ್ತಿದ, ಮತ್ತ ಅದು ತಿನ್ಬಾರ್ದ ಅಂದ, ಅದು ತಿನ್ಲಾರ್ದು ನೀವ ತಿಂತಾನಂದ್ರ ಅದಕ್ಕೆ ಶಾಣೆ ನೀವು. ಶಾಣೆ. ಇನ್ನೊಂದು ಹೇಳ್ತೇನೆ ನಿಮಗೆ, ಅದು ಎಷ್ಟು ಸಂವೇದನಶೀಲ ಪ್ರಾಣಿ ಐತಲ್ಲ, ತನ್ನ ಮಾಲಕನಿಗೆ ಬಹಳ ಆಜ್ಞಾಧಾರಕ ಆಗಿರ್ತೈತೆ. ಅದಕ್ಕಂತ ನಮ್ಮ ಹಿರಿಯರು ಹಬ್ಬ ಹುಣ್ಣಿಮೆ ಏನೇ ಇದ್ರು ಈ ದನದ ಸುತ್ತಮುತ್ತನ ಎಲ್ಲ ನಮ್ಮ ಹಬ್ಬಗಳನ್ನು ಮಾಡ್ಯಾರ. ಕೃಷ್ಣ ಅದರ ಸಲುವಾಗಿ ಮನ್ಯಾನ ಹೆಣ್ಮಕ್ಳು ಹಾಲು ಮಾರಕ್ ಹೋಗ್ತಿದ್ರಂದ್ರ ಕಲ್ ತಗೊಂಡು ಹೊಡಿತಿದ್ರಂತ ಹುಡುಗರನ್ನ ಕರ್ಕೊಂಡು ಗಡಿಗೆ, ಯವ್ವ ಹಾಲು ಮಾರಬೇಡ್ರಿ, ಮಾರುದಿದ್ರ ತುಪ್ಪ ಮಾರ್ರಿ ಅಂತಿದ್ ನಾನು. ಹುಡುಗರಿಗೆ ಕೊಡ್ಲಾರ್ದ ಒಂದ್ ವೇಳೆ ನೆಲುವಿನ ಮ್ಯಾಗ ಇಟ್ಟಿದ್ರು ಅಂತಂದ್ರೆ ಕೆಳಗ್ ನಿಂತ ಒಗ ಒಡೆದು ಹಿಂಗ್ ಕೆಳಗ್ ಬಾಯಿ ಹೊಡ್ತಿದ್ರಂತ. ಮನ್ಯಾನ ಹುಡುಗರನ್ನ ಹೊಟ್ಟೆಂಬ ತಿನಿಸಿ ಉಳ್ದದ್ದನ್ನು ಬಚ್ಚಿಡ್ರಂತಿದ್ನಂತ. ಮೊದಲನೇ ಅಧಿಕಾರ ಯಾರ್ದು ಅಂದ್ರೆ ಕರ್ಗೊಳ್ದು, ಎರಡನೇ ಅಧಿಕಾರ ಮನ್ಯಾನ ಮರಿಗೊಳ್ದು, ಹುಡುಗರ್ದು. ಅವ್ರು ಉಂಡು ಉಳ್ದದ್ದನ್ನು ತುಪ್ಪ ಮಾಡ್ರಿ, ಮಾರಾಟ ಮಾಡ್ರಿ. ಆ ತುಪ್ಪ ಯುರೋಪಕ್ಕೆ ಹೊಕ್ಕಿತ್ತು ನಮ್ಮದು ಮೊದಲು. ಭಾರತದೊಳಗಿನ ತುಪ್ಪ ಎಕ್ಸ್ಪೋರ್ಟ್ ಆಕಿತ್ತು. ಬರಾಗ ಬಂಗಾರ ಬೆಳ್ಳಿ ಮಸಾಲೆ ತಗೊಂಡು ಬರ್ತಿದ್ರಂತ. ಅಂತ ದೊಡ್ಡ ದೇಶ ನಮ್ದು, ಆಕಳಿಗೆ ಪ್ರಸಿದ್ಧ.
ಆಮ್ಯಾಗ ಈ ಆಕಳ ಕೋಡ್ ಐತಲ್ಲ, ಕೋಡ್ನ್ಯಾಗ ಸಗಣಿ ತುಂಬಿ ಗಿಡದ ಕೆಳಗೆ ಭೂಮಿ ಕೆಳಗೆ ಮುಚ್ಚಿಟ್ಬಿಡ್ರಿ. ಒಂದು ಐದಾರು ತಿಂಗಳ ನಂತರ ತಕ್ಕೋರ್ರಿ. ಆ ಗೊಬ್ಬರ ಅದ್ರೊಳಗೆ ಏನು ಕೊಳ್ತಿರ್ತೈತಲ್ಲ, ಆ ಗೊಬ್ಬರ ಒಂದು ತೊಲಿ ಹಾಕಿದ್ರೆ ಒಂದು ಗಾಡಿ ಗೊಬ್ಬರ ಹಾಕಿದಂಗೆ ಹೊಲಕ್ಕೆ. ಒಂದು ತೊಲಿ ನೀರಾಗ ಹಾಕಿ ಕರಗಿಸಿ ಹೊಲಕ್ಕೆ ಸ್ಪ್ರೇಯರ್ ಮಾಡ್ರಿ, ಬೇಡ ಹೋಗು ನೀರ್ನಾಗ ಬಿಡ್ರಿ ನೀವು. ಅಷ್ಟು ಜೀವಾಣುಗಳನ್ನು ನಿರ್ಮಾಣ ಮಾಡುವಂಥ ಕಲ್ಚರ್ ಅದ್ರಾಗ ಬರ್ತದೆ. ಅಷ್ಟ ಅಲ್ರಿ, ಆಕಳ ಮೂತ್ರಿ ಕೊಟ್ಟಂದ್ರೆ ರಾವಣ ತನ್ನ ಸಂಹಿತೆಯೊಳಗ ಒಂದು ನಾಲ್ಕು ನೂರು ಅರ್ಕಗಳನ್ನು ಮಾಡುವಂಥ ವಿಧಾನವನ್ನು ಹೇಳ್ಯಾನ. ರಾವಣ ಸಂಹಿತೆ ಅಂತ ಒಂದು ಗ್ರಂಥ ಬರ್ತೈತೆ, ಅದನ್ನು ತಗೋರಿ ನೀವು. ಮುನ್ನೂರಿಂದ ನಾನೂರು ಬೇರೆ ಬೇರೆ ಅರ್ಕಗಳನ್ನು ತಯಾರು ಮಾಡುವ ವಿಧಾನ ಹೇಳ್ಯಾನ. ಅದ್ರಾಗ ಒಂದು ನೂರು ಆಕಳಿಗೆ ಸಂಬಂಧಪಟ್ಟು ಅದಾವ. ಪ್ರತಿಯೊಂದು ರೋಗಕ್ಕೂ ಒಂದು ವನಸ್ಪತಿಯ ಜೊತೆಗೆ ಅರ್ಕ. ಅಂದ್ರೆ ಮೊದಲು ವನಸ್ಪತಿ ಕುದಿಸಿ ಕಷಾಯ ಮಾಡೋದು, ಆ ಕಷಾಯವನ್ನ ಅರ್ಕದಾಗರ ಹಾಕ್ರಿ. ಇರದೇ ಇದ್ರೆ ಆ ತಪ್ಪಲಾರ ತಂದು ತೊಗಟಿಯರ ತಂದು ಗೋಮೂತ್ರದೊಳಗೆ ಹಾಕಿ ಬಟ್ಟೆ ತೆಗೀರಿ, ಅರ್ಕ ಬರ್ತದೆ. ಆ ಅರ್ಕ ಪಾಷಾಣ ಭೇದಿ ಇತ್ತು ಅಂದ್ರೆ ಮೂತ್ರದ ಹರಳು ಹೋಗ್ತದ. ಅರ್ಜುನ ಇತ್ತಂದ್ರೆ ಹೃದಯ ಸಂಬಂಧದ ಕಾಯಿಲೆಗಳು ಆರಾಮಾಗ್ತಾವು. ಶತಾವರಿ ಅವು ಇದ್ದು ಅಂತಂದ್ರೆ ಮನುಷ್ಯನ ಸಾಮರ್ಥ್ಯ ಹೆಚ್ಚು ಮಾಡ್ತಾವು. ಇಂಥವು ನೂರಾರು ಔಷಧಿಗಳು ಗೋಮೂತ್ರದ ಜೊತೆಗೆ ಸೇರಿ ಶರೀರದೊಳಗೆ ಹೋದ್ರೆ ನೂರಾರು ಕಾಯಿಲೆಗಳನ್ನು ಗುಣಪಡಿಸುವಂಥ ಸಾಮರ್ಥ್ಯ ಹಸುವಿನಲ್ಲಿ ಐತೆ. ಅದರ ಜೊತೆಗೆ ಆ ಹಸು ಕರ ಹಾಕ್ತಿರ್ತೈತೆ. ಕರ ಹಾಕಾಗ ಮೊದಲು ಉಚ್ಚುಬುಡ್ಡಿ ಹೊಡಿತೈತಿ. ಉಚ್ಚುಬುಡ್ಡಿ ಹೊಡಿತಂದ್ರೆ ಆ ಉಚ್ಚುಬುಡ್ಡಿ ನೀರು ತೆಗೆದಿಡ್ರಿ ನೀವು. ಆ ನೀರು ಹಂಗ ತೆಗೆದಿಡ್ರಿ. ಜಳಕ ಮಾಡಾಕ ಇವೆಲ್ಲ ಏನೇನೋ ತರ್ತಿರಲ್ಲ ನೀವು, ಫೇರ್ ಅಂಡ್ ಲವ್ಲಿ, ಆಮ್ಯಾಗ ಅವು ಏನೇನೋ ಅಂತಾರಲ್ಲ ಅವು ಸ್ನೋ ಪೌಡರ್, ಏನೂ ಬೇಕಾಗಂಗಿಲ್ಲ. ಅದನ್ನ ಹಚ್ಕೊಳ್ಳೋದು, ಒಂದು ಹತ್ತು ಮಿನಿಟದ ನಂತರ ಜಳಕ ಮಾಡೋದು. ತಲೆಗೆ ಹಚ್ಕೋರಿ, ಕೂದಲಿಷ್ಟು ಮೃದು ಆಕ್ಕಾವು, ಎಷ್ಟು ಮೆತ್ತಗಾಕ್ಕಾವು ನಿಮ್ಗೆ ಹೇಳ್ತೀನಿ. ಬಾಜಾರ್ದಾಗ ಅದ್ರ ಸಮಾನ ಯಾವುದೂ ಇಲ್ಲ. ಏನೂ ಆಗ್ಲಿಲ್ಲ ಅಂದ್ರೆ ಬ್ಯಾರಲ್ದಾಗ ಹಾಕ್ರಿ, ನೀರ್ನಾಗ ಸ್ವಲ್ಪ ಸ್ವಲ್ಪ ಹಾಕಿ ನಿಮ್ಮ ಬೆಳೆಗಳಿಗೆ ಸ್ಪ್ರೇ ಮಾಡ್ರಿ, ಬೆಳೆಗಳಿಗೆ ಕಳೆ ಹಂಗೆ ಬರ್ತೈತಿ ನೋಡ್ರಿ. ನಾ ಎಲ್ಲ ಮಾಡಿದ್ದು ಹೇಳಕತ್ತೀನಿ. ಕರ ಬಂದ ನಂತರ ಮಾಸ್ ಬೀಳ್ತೈತಿ. ಬಿದ್ದ ಮಾಸ ತಗೊಂಡು ಅದು ಎಷ್ಟು ತೂಕ ಐತೆ ಅಷ್ಟ ತೂಕದ ಬೆಲ್ಲ ಹಾಕ್ರಿ. ಅದ ಒಂದ್ ಐದ್ ದಿವಸ ಬಿಟ್ಟು ಮತ್ತ ಅಷ್ಟ ತೂಕದ್ದು ಮಜ್ಜಿಗೆ ಮತ್ತು ಗೋಮೂತ್ರ ಅದ್ರೊಳಗೆ ಹಾಕಿ ಹಾಕಿ ಒಂದ್ ಹದಿನೈದು ದಿವಸ ಇಡ್ರಿ. ಇಟ್ಟು ಕೂಡಲೇ ದ್ರಾವಣ ತಯಾರಾಕೈತ. ಆಮ್ಯಾಗ ಆ ಮಾಸ ಮತ್ತೆ ಹೊಳ್ ತಕೊಳ್ಳೋದು, ಮತ್ತೊಂದು ಪಾತ್ರೆಗೆ ಹಾಕೋದು, ಮತ್ತೆ ಹಿಂಗ ಮಾಡೋದು. ಐದು ಸಾರಿ ಬಳಸ್ಬೋದು ಇದನ್ನು. ಒಂದು ಸಾರಿ ಮಾಡಿದ್ರಿ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ಲೀಟರ್ ದ್ರಾವಣ ಸಿಗ್ತೈತಿ ನಿಮ್ಗೆ.
ಒಂದು ಲೀಟರ್ ದ್ರಾವಣದ ಕಿಮ್ಮತ್ತು ಏನೂ ಇಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ಇವತ್ತು ಮಾರ್ಕೆಟ್ನೊಳಗೆ ಅದ. ಬರೇ ಬಿದ್ದ ಮಾಂಸನ ನಿಮ್ಗೆ ಒಂದು ಲಕ್ಷ ಗಟ್ಟಲೆ ರೂಪಾಯಿ ಕೊಡ್ತದೆ, ಅಷ್ಟು ಸಾಮರ್ಥ್ಯ ಐತೆ ಅದ್ರೊಳಗೆ. ಆಮ್ಯಾಗ ಇದರ ಪ್ರಯೋಗ ಒಂದು ಹದಿನೈದು ಲೀಟರ್ ಟಾಕಿಗೆ ಒಂದ್ ಲೀಟರ್ ಇದನ್ನ ಹಾಕ್ರಿ, ಸ್ಪ್ರೇ ಮಾಡ್ರಿ. ಭೂಮಿ ಒಳಗನ ಡೈರೆಕ್ಟ್ ನೀವು ಡ್ರೆಂಚಿಂಗ್ ಮಾಡೋರು ಇದ್ರಿ ಅಂದ್ರೆ ಒಂದ್ ಟಾಕಿಗೆ ಎರಡು ಲೀಟರ್ ಹಾಕ್ರಿ, ಡ್ರೆಂಚಿಂಗ್ ಮಾಡಿ. ಯಾವುದೇ ಬೆಕ್ಕದ ಬೆಳೆ ಇರ್ಲ್ರಿ, ನಿಮಗೆ ದುಪ್ಪಟ್ಟು ಕೊಡ್ಲಿಲ್ಲ ಅಂದ್ರೆ ನನ್ ಕೇಳಿ, ದುಪ್ಪಟ್ಟು ಲಾಭ ಕೊಡ್ಲಿಲ್ಲ ಅಂದ್ರೆ ನನ್ ಕೇಳಿ. ಇನ್ನು ಬೇಡ, ಇದೇ ಸಗಣಿಯಿಂದನ ಎರೆಹುಳು ಗೊಬ್ಬರ ತಯಾರು ಮಾಡ್ರಿ. ಇಪ್ಪತ್ತು ಕಿಲೋ ಎರೆಹುಳು ಗೊಬ್ಬರ, ಐದು ಕಿಲೋ ಗೊಂಜಾಳ ಹಿಟ್ಟು, ಐದು ಕಿಲೋ ಸೋಯಾಬೀನ್ ಹಿಟ್ಟು ಕಲಸ್ರಿ. ಒಂದು ಕಲಸಿ ಮುಚ್ಚಿಟ್ಟು ಬಿಡ್ರಿ, ಚೀಲ ಪಾಲ ಹಾಕಿ ಗಟ್ಮುಟ್ಟಾಗ ಮುಚ್ಚಿಟ್ಟು ಬಿಡ್ರಿ, ಬಟ್ಟೆ ಹಾಕಿ ಹಾಕೋದತ್ತ. ಯಾವಾಗ ಅದಕ್ಕೆ ದುರ್ಗಂಧ ಬರಕ್ ಶುರು ಆಕೈತಲ್ಲ, ಅವಾಗ ಒಂದ್ ಐದು ಕಿಲೋ ಇಡ್ಲಿ ಪುಡಿ ಅದ್ರೊಳಗೆ ಸೇರಿಸ್ರಿ. ಮತ್ತೊಂದು ನಾಲ್ಕಾರು ದಿವಸ ಇಡ್ರಿ. ಇಟ್ಟು ನಂತರ ಬಿತ್ತು ಹೊತ್ನ್ಯಾಗ ಕೂರ್ಗಿ ಹೂಡಿ ಇದನ್ನು ಬಿತ್ತಿ ಬಿಡ್ರಿ. ನಿಮ್ದು ಹತ್ತು ಕ್ವಿಂಟಲ್ ಎಕರೆ ಕೊಡು ಹೊಲ ಇಪ್ಪತ್ತು ಕ್ವಿಂಟಲ್ ಕೊಡ್ಲಿಲ್ಲ ಅಂದ್ರೆ ನನ್ನ ಹತ್ರ ಬರ್ಕೇಳ. ಬರೀ ಇಷ್ಟ ಏನೂ ಇಲ್ಲ ಇದ್ರೊಳಗೆ. ನೀವು ಮತ್ತೆ ಯೂರಿಯಾ ತರ್ತೀರಿ, ಡಿ ಎ ಪಿ ತರ್ತೀರಿ, ಮತ್ತೆ ಏನೇನೋ ತರ್ತೀರಿ, ಸಿಕ್ಕಾಪಟ್ಟೆ ತರ್ತೀರಿ ನೀವು. ಏನೂ ಅವಶ್ಯಕತೆ ಇಲ್ಲ. ಅದ್ರ ಅಪ್ಪಿದು ಅದ್ರ ಅಪ್ಪಿದು ನೋಡ್ರಿ. ನೀವು ಬೇಕಂದ್ರೆ ಪ್ರಯೋಗ ಮಾಡಿ ನೋಡ್ರಿ, ಬೇಕಾದ್ ಮಾಡಕತ್ತ. ನಮ್ಮ ಸುತ್ತಮುತ್ತ ರಗಡಿ ಇರ್ತಾವ್ರಿ, ನಾವೆಲ್ಲಿ ಪ್ರಯೋಗ ಮಾಡ್ತೀವಿ, ಮಾಡೋದಿಲ್ಲ ಅಷ್ಟ. ಈಗ ಎಕ್ಕಿ ಗಿಡ ಐತಪ್ಪ ಇಲ್ಲಿ ಅಂತ ತಿಳ್ಕೊರಿ, ನಿಮ್ ಹೊಲ್ದಾಗ ಇರ್ತಾವಲ್ಲ ಎಕ್ಕಿ ಗಿಡ. ನೀವು ಒಟ್ಟ ಕ್ವಾಡದ ಕೆಮ್ಮ ಹೋಗೋಲ್ಲಪ್ಪ, ಒಣ ಕೆಮ್ಮ. ಎಕ್ಕಿ ಎಲಿಗೆ ಆಕಳ ತುಪ್ಪ ಸವರ್ಬೇಕು, ಸಾವಿರ ಒಂದ್ ಜರ ಕಾಯಿಸ್ಬೇಕು, ಕಾಯಿಸಿ ಸುರುಳಿ ಸುತ್ತಬೇಕು, ಸುರುಳಿ ಸುತ್ತಿ ಗುದದ್ವಾರದೊಳಗೆ ಏರಿಸ್ಬೇಕು ರಾತ್ರಿ ಸ್ವಲ್ಪ ಹೊತ್ತು ಹೊಂಡದ್ರಾಗ ನಿಮ್ ಕೆಮ್ಮುನು ಹೊಕ್ಕೈತಿ, ಅದು ತಪ್ಪಲನು ಹೊರಗೆ ಬರ್ತೈತಿ. ಇಂಥ ಔಷಧ ಜಗತ್ನಾಗ ಎಲ್ಲಿ ಇಲ್ಲ. ಮತ್ತಿದು ಆಕಳ ತುಪ್ಪ ಇಂಥ ಕೆಲಸ ಮಾಡ್ತೈತಿ ಎಕ್ಕಿ ಎಲಿಗೆ ಕೂಡಿ. ನಾ ಅದಕ್ಕ ಗೋ ಆಧಾರಿತ ಜೀವನ ಪದ್ಧತಿ ಅಂತ ಹೇಳಿದ್ನೆಲ್ಲ, ಅದು ಇದ್ರ ಸುತ್ತಮುತ್ತಲೇ ಇರ್ತದೆ. ಪ್ರತಿಯೊಬ್ಬರ ಮನ್ಯಾಗ ಒಂದು ಆಕಳು ಇರಾಕದು. ಹೊಲದಾಗ ಗಿಡ ಇರ್ಬೇಕು, ಮನ್ಯಾಗ ಆಕಳು ಇರ್ಬೇಕು, ಗಿಡದ ಕೆಳಗೆ ಆಕಳು ಇರ್ಬೇಕು, ಗಿಡದ ಮ್ಯಾಗ ಹಕ್ಕಿ ಪಕ್ಷಿಗಳಿರ್ಬೇಕು. ನೀವೆಲ್ಲರನ್ನೂ ಓಡಿಸೋದ್ರಾಗ ಇದಿರಪ್ಪ, ಒಬ್ಬರನ್ನು ಇರಿಸ್ಕೊಳ್ಳೋ ವಿಚಾರನೂ ಇಲ್ಲ. ಅದನ್ನು ಓಡಿಸೋದು ಇದನ್ನು ಓಡಿಸೋದು, ಮತ್ತು ನೀ ಎಲ್ಲರನ್ನೂ ಓಡಿಸಿ ಕಾಗಿಗತೆ ಒಬ್ಬನ ಇದ್ದು ಮಾಡವರ ಏನಂತ.
ಎಲ್ಲರನ್ನೂ ಓಡ್ಸಾಕ್ ನಿಂತೀನಿ. ಸಣ್ಣವರು ಬೇಡ, ದೊಡ್ಡವರು ಬೇಡ, ಪಕ್ಷಿನೂ ಬೇಡ, ದನನೂ ಬೇಡ. ಏ ಅವು ಯಾರು ಮನ್ಯಾಗ ಮಾಡಾಕ ಸಿಗೋಲ್ರಿ. ನೀ ಏನ್ ಮಾಡ್ತಿ? ಬಸ್ ಸ್ಟ್ಯಾಂಡ್ ಮ್ಯಾಗ ಊರ್ ಪುರಾಣ ಓದಾಕ ಅವ ಒಂದ್ ಹಂಗಾತ್ರಿ, ಇವಂದ್ ಹಿಂಗಾತ್ರಿ, ಅಕ್ಕಿ ಓಡ್ ಹೋದ್ಲು, ಇವ ಓಡ್ ಹೋದ, ಅವ ಅಷ್ಟ್ರಾಗ ಬಿದ್ದ, ಇವ ಎಷ್ಟ್ರಾಗ ಎದ್ದ. ನಿನ್ನ ಮನೆಗೇನು ಉಣ್ಣಾಕ್ ಬರುದು, ತಿನ್ನಾಕ್ ಬರುದು? ಐದು ವರ್ಷದಾಗ ಆರು ಇಲೆಕ್ಷನ್ ಬರ್ತಾವಪ್ಪ. ನೀ ಬರೇ ಇದ ಪುರಾಣ ಓದ್ತಿ ಅಂತಂದ್ರೆ ನಿನ್ನ ಮನೆ ನಡೀದ್ ಹೆಂಗ ಮುಂದೆ? ಹೊಲ ಮನೆ ಮಾಡು ನೋಡ್ರಿ, ಒಂದ್ ಜರ ಗಿಡಗಳು ಬೆಳೆಸು, ದನಗಳು ಸಾಕು, ಮಣ್ಣು ಸುಪೋಷಿತ ಮಾಡು, ನೀರು ಕಟ್ಟು, ಒಂದ್ ಜರ ಗಾಳಿ ಚಲೋ ಇರ್ತೈತಿ. ಪಕ್ಷಿಗಳು ಪ್ರಾಣಿಗಳು ನಿನ್ನ ಸನೆದಾಗ ಬರ್ಲಿ, ಓಡಿಸ್ಬೇಡ, ಅವನ್ನೆಲ್ಲ ಸನೆದಾಗ ತೊಗೊಂಡ್ ಬಾ. ಎಷ್ಟು ದನಗಳು ಬೇಕು ಅಂತಂದ್ರೆ ನನ್ನ ಹತ್ರ ನೋಡ್ರಿ ಹದಿನೈದು ನೂರು ಆಕಳದಾವ ಸದ್ದ. ಒಂದರ ಮೇಮ್ಯಾಗ ಎಲ್ಲೂ ಕಂಡ್ರೆ ನನ್ ಕೇಳ್ರಿ ನೀವು ಬಂದು. ಎಲ್ಲ ಕಸಾಯ ಕಾನಿಗೆ ಹೋಗು ದನಗಳ ಒಂದರ ಮೇಮ್ಯಾಗೂ ಎಲ್ಲೂ ಕಾಣ್ಕೊಡಂಗಿಲ್ಲ ನಾ. ಆ ನಮ್ಮ ಕೊಟ್ಟಿಗೆಗಿದ್ದವ್ರಿಗೆ ಹೇಳಿ, ಯುವಕರ ಮೇಯ ಎಲ್ಲೂ ಕಂಡು ಅಂದ್ರೆ ನಿಮ್ಗೆ ಎಲ್ಲೂ ಮುರಿತತ್ತ ತಿಳ್ಕೊರಿ ಅಂತ ಹೇಳಿ ನಾವು. ಅವು ಅಷ್ಟು ಲಾಭ ಮಾಡ್ತಾವ, ಭೂಮಿ ಸಮೃದ್ಧಗೊಳಿಸಾವ ನಮ್ದವು. ಅದಕ್ಕೆ ನಾ ಏನು ಭಾಳ ಹೇಳುದಿಲ್ಲ. ನಮ್ಮ ಅಜ್ಜವರು ನಿಮ್ಮ ಜೊತೆ ಮಾತಾಡಿಸ್ಬೇಕಂತ ತಿಳ್ಕೊಂಡು ಭಾಳ ಆಗ್ರಹ ಮಾಡಿ ನಾನು ಕರ್ಕೊಂಡು ಬಂದು ನಿಮಗೆ ಬೇಯಿಸ್ಲಾಕ ಹಚ್ಚಾರ. ಮೊದಲಿಂದನೂ ಅವರು ಭಾಳ ನಿಸರ್ಗ ಪ್ರಿಯರು. ಯಾಕಂದ್ರೆ ಸಿದ್ದೇಶ್ವರಪ್ಪಗಳ ಸಾನ್ನಿಧ್ಯದಲ್ಲಿ ಕೆಲವು ವರ್ಷಗಳವರೆಗೆ ಇದ್ದಂಥವ್ರು ಬಿಜಾಪುರ ಜ್ಞಾನ ಯೋಗಾಶ್ರಮದೊಳಗೆ ನಿಸರ್ಗವನ್ನು ಪ್ರೀತಿಸೋದನ್ನು ಕಲ್ತವ್ರು. ಇಲ್ಲಿ ಬಂದ ನಂತರ ಈ ಅದ್ಭುತವಾದ ಕಾಡನ್ನು ಹಚ್ಚೋದು ಬೇಡ್ರಿ, ಇದ್ದದ್ದನ್ನು ರಕ್ಷಣೆ ಮಾಡಿದ್ರೆ ಸಾಕಾಗೈತಿ. ಜಂಗಲ್ ಮಾಫಿಯಾಗಳಿಂದ, ಆಮೇಲೆ ಈ ಖನಿಜ ಮಾಫಿಯಾಗಳಿಂದ, ಮತ್ತು ಯಾವ್ಯಾವ ಮಾಫಿಯಾಗಳು ಅದಾರ ಅವರಿಂದ ಇದನ್ನು ರಕ್ಷಿಸಿದ್ರೆ ಸಾಕು. ಇದು ಭಾಳ ರಿಸ್ಕಿ ವರ್ಕ್. ಯಾವಾಗ ಜೀವ ತಗೋತಾರೆ ಹೇಳಕ್ ಬರುದಿಲ್ಲ. ಭಾಳ ಸೊಯ್ ಮನುಷ್ಯನ ಜೀವ. ಇಪ್ಪತ್ತು ಸಾವಿರ ಕೊಟ್ಟರು ಗುಂಡು ಹಾಕ್ತಾರೆ ಈಗ, ಏನ್ ಭಾಳ ಹತ್ತಂಗಿಲ್ಲ. ಮತ್ತು ಸ್ವಾಮಿಗಳಿಗಾರ ಹಿಂದೆ ಮುಂದೆ ಏನೂ ಇರುದಿಲ್ಲ, ಸತ್ರು ಆದ್ ಬಿಡು ಮಗ, ಮತ್ತೊಬ್ಬನ್ ತಂದಿರು, ಮತ್ತೇನೇನು ಮಾಡುದತ್ತ. ಆದ ಸ್ವಾಮಿ ನಾಳೆಗೆ ಮತ್ತೊಂದು ಮರಿ ತರುದು ಹುಡುಕ್ಯಾಡಿ. ಮೊದಲು ನಾಲ್ಕು ನಾಲ್ಕು ಆರಾರು ಮಕ್ಳು ಇರ್ತಿದ್ದು, ಒಂದು ಸನ್ಯಾಸಿ ಆದ್ರೆ ಆಗ್ಲತ್ತಿದ್ರ. ಈಗ ಏನು ಇಲ್ಲಪ್ಪ, ಇರುದ ಒಂದ್ ಇರ್ತೈತೆ. ಮತ್ತೆ ಅದ್ ನಿನ್ನ ಸನ್ಯಾಸಿ ಯಾವಾಗ ಮಾಡ, ಸನ್ಯಾಸಿ ಆಗೋದಲ್ಲ, ಜೋಗಪ್ಪ ಆಕೈತೆ ಕಡಿಕೆ. ಯಾಕತ್ ಕೇಳ್ರಿ, ಫಲವತ್ತ ಬೆಳೆನ ಚಲೋ ಇಲ್ಲ, ನೀರೂನು ಚಲೋ ಇಲ್ಲ, ಇವು ತಿಂತಂದ್ರೆ ಅದಕ್ಕೆ ಮಕ್ಕಳ ಆಗೋದಿಲ್ಲ. ಜೋಗಪ್ಪ ಜೋಗವನ ಆಗು ಇವು. ಯಾಕಂದ್ರೆ ಯಾವುದೂ ದಷ್ಟ ಪುಷ್ಟಿ ಇಲ್ರಿ. ಮತ್ ಹುಟ್ಟು ಹೆಂಗ ಮಕ್ಕಳು ನೋಡ್ರಲ್ಲ ಬೇಕಾದ್ರೆ ಹಿಂಗ ಆಗ್ತೈತಿ. ನಿಮ್ಮ ಅರ್ಜಿರಪ್ಪ ಏನಾಕಿರೋದಕ್ಕ ಅಜ್ಜವ್ರು ರಕ್ಷಣೆ ಮಾಡಕತ್ತಾರ. ಅದಕ್ಕೆ ಅವ್ರ ಕಪ್ಪತ್ ಗುಡ್ಡ ಒಂದ್ ಸಾರಿ ಆಗ್ಲೇ ಹೇಳಿದ್ರಲ್ಲ, ಎಪ್ಪತ್ತು ಗುಡ್ಡ ನೋಡೋದಕ್ಕಿಂತ ಒಂದು ಕಪ್ಪತ್ ಗುಡ್ಡ ನೋಡ್ಬೇಕತ್ತ.
ಅವರ ಬಹುತೇಕ ಅದನ್ನ ತಯಾರು ಮಾಡ್ಯಾರ ಕಾಣ್ತೀನಿ. ಏನು ಮೊದಲು ಹಿರಿಯರು ಅಂತಿದ್ರು ಗೊತ್ತಿಲ್ಲ. ನಿಸರ್ಗದ ಮೇಲೆ ಅವ್ರದ್ದು ಪ್ರೇಮ ಯಾವಾಗಲೂ ಮೊದಲಿಂದ ಐತಿ. ಆಮ್ಯಾಗ ಈಗ ಮತ್ತೆ ಇದ್ರ ಜೊತೆ ಅರಣ್ಯ ರಕ್ಷಣೆ ಮಾಡೋದ್ರ ಜೊತೆ ಒಕ್ಕಲ್ತನನೂ ಮಾಡಕ್ಕೆ ಶುರು ಮಾಡಬೇಕು, ಇಲ್ಲಿ ಕೃಷಿ ತರಬೇತಿ ಕೇಂದ್ರ ಆರಂಭ ಮಾಡಬೇಕು ಅಂತ ನಮ್ಮ ಶಿವಕುಮಾರ್ ಅಜ್ಜವ್ರದ್ದು ಸಂಕಲ್ಪ ಐತಿ. ಇದು ರೈತರ ತಾಣ ಆಗ್ಬೇಕು, ರೈತರ ತವ್ರ ಮನೆ ಆಗ್ಬೇಕು ಇದು ಕಪ್ಪತ್ ಗುಡ್ಡ. ಇಲ್ಲಿ ಬರ್ಲಾರ್ದ ಈ ವನಸ್ಪತಿಗಳನ್ನ ತಿಳ್ಕೊಳಕ್ ಆಗೋದಿಲ್ಲ. ನೀವು ನೋಡ್ರಿ, ಇವ್ ನೋಡಿದ ಕೂಡಲೇ ನಿಮ್ಗೆ ಏನೂ ಅನ್ಸೋದಿಲ್ಲ, ಯಾಕಂದ್ರೆ ಇವು ಎದಕ್ಕೆ ಬರ್ತಾವ ನಿಮ್ಗೆ ಗೊತ್ತಾ ಇಲ್ಲ. ನಮ್ಮಂಥವ್ರು ನಾವು ಬಂದೀವಿ ಅಂತಂದ್ರೆ ಒಂದೊಂದ್ರಾಗ ಎದ್ರಾಗ ಬೆಳ್ಳಿ ಐತಿ, ಎದ್ರಾಗ ಬಂಗಾರ ಐತಿ, ವಜ್ರ ವೈಡೂರ್ಯ ಮುತ್ತ ರತ್ನ ಕಣ್ಣಂಗ ಹಾಕವ್ ನಮ್ ಇವ್ ನೋಡಿದ್ರ. ನಿಮಗ ಎಲ್ಲ ಹೆಂಡಿನ. ಯಾಕಂದ್ರ ಡಾಬಾದೊಂದು ರೊಟ್ಟಿ ತಿಂದು ದಾರು ಕುಡಿಯೋರ್ಗೆ ಇವೆಂದ್ರ ಚಂದ ಕಾಣ್ತಾವನ? ಮನ್ಯಾಂದ ಅವ್ವ ಅಕ್ಕ ಅಮ್ಮ ಮಾಡಿ ಉಣಿಸಿದ್ದನ್ನು ಉಂಡಿದ್ರತ್ತಂದ್ರೆ ಚಲೋ ಚಲೋ ಕಾಣ್ತಿದ್ದು. ಈಗ ಹೊರಗಿಂದಕ್ಕಾಗಿ ಮನ್ಯಾಂದ ಮರಿ ಮಂದಿಗೆ ಎಲ್ಲರ ಇವು ಗಿಡ ಗಂಟಿ ಚಂದ ಕಾಣ್ತಾವ. ಅದಕ್ಕೆ ನಮ್ಮ ಶಿವಕುಮಾರ್ ಅಜ್ಜವರು ಬಹಳ ಪ್ರಯಾಸ ಪಟ್ಟು ಇದನ್ನು ಉಳಿಸ್ಯಾರ. ಇದು ಎಲ್ಲ ಬಹಳ ಮಂದಿ ಸ್ವಾಮಿಗಳಿಗೆ ಆದರ್ಶ ಆಗ್ಬೇಕು. ನಾವು ಕಾಲೇಜ್ ಕಟ್ತೀವಿ, ಹಾಸ್ಟೆಲ್ ಮಾಡ್ತೀವಿ, ಶಾಲೆಗಳನ್ನು ತೆಗಿತೀವಿ. ಯಾಕೆ ತೆಗಿತೀವಿ ಅಂತಂದ್ರೆ ಸಮಾಜದ ಕಳಕಳಿಗಾಗಿ ಅಲ್ಲ, ಇನ್ಕಮ್ ಸೋರ್ಸ್ ಆಗ್ಲಂತ. ಹಂಗಿತ್ತು ಅಂತಂದ್ರೆ ಇನ್ನೊಬ್ಬರ ಸಾಲಿಗೆ ನಿಮ್ಮ ಸಾಲಿಗೆ ಫರಕ್ ಇರ್ಬೇಕಾಗಿತ್ತು. ಹಂಗೇನು ಯಾವ ಸಾಲಾಗೂ ಫರಕ್ ಕಾಣೋದಿಲ್ಲ ನನಗೆ. ಇದು ಮಠದ ಸಾಲಿ ಐತೆ ಅಂತ ತಿಳ್ಕೊಂಡು ಏನು ಸಂಸ್ಕಾರ ಅದಾವ ಅದ್ರಾಗ ಏನು ಅದಕ್ಕೆ ತಾತತ್ತ. ಇವ್ರ ಹಾಸ್ಟೆಲ್ದಾಗೂ ಡ್ರಗ್ ಎಲ್ಲ ನಡೆಯತ್ತಾವ, ಅವ್ರ ಹಾಸ್ಟೆಲ್ದಾಗೂ ಎಲ್ಲ ಡ್ರಗ್ ಮಾಫಿಯಾದ ಬಂದಾರ. ಅಲ್ಲಿ ಡ್ರಗ್ ಸಪ್ಲೈ ಐತಿ, ಇವ್ರ ಹಾಸ್ಟೆಲ್ದಾಗೂ ಡ್ರಗ್ ಸಪ್ಲೈ ಐತಿ. ಎಷ್ಟು ಹನ್ನೆರಡನೇತೆ ಮುಗಿಸಿದ ಕೂಡಲೇ ತಗೊಳಕ್ ಶುರು ಮಾಡ್ತಾರ. ಅಪ್ಪ ಅವ್ವ ರೊಕ್ಕ ಕೊಟ್ಟದ್ದ ಕೊಟ್ಟದ್ದು ಇವ್ರು ಡ್ರಗ್ ತಗೋ. ಮೊದಲು ಕುಡಿತಿದ್ದು ತಿಂತಿದ್ದು ಸಿಗರೇಟ್ ಸೇತಿದ್ದು ಅಂತಾರೆ. ಈಗ ಗೊತ್ತಾಗುದಿಲ್ಲ ಯಾವಾಗ ತಗೊಂಡಾರ. ಇಷ್ಟಿಟ್ಟ ಕುಡಿ ಎಲ್ಲ ಪಾನ್ ಪಟ್ಟಾಗೂ ಸಿಗಾಕತ್ತಾವ. ಯಾರು ಅದರ ಜವಾಬ್ದಾರಿ ಯಾರ ಮ್ಯಾಗ ಹಾಕ್ಬೇಕು ನನ್ಗೆ ಗೊತ್ತಿಲ್ಲ. ಆದ್ರೆ ಎಂಬತ್ತು ಪರ್ಸೆಂಟ್ ಹಾಸ್ಟೆಲ್ ಸುರಕ್ಷಿತ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಕಳಿಸ್ಕೊಡ್ತೀವಿ, ಎಂಬತ್ತು ಪರ್ಸೆಂಟ್ ಮಕ್ಕಳು ಹಾಸ್ಟೆಲ್ದಾಗ ಇವತ್ತು ಸುರಕ್ಷಿತ ಇಲ್ಲ. ಮನೆಗೆ ಬಂದು ಹೋಗ್ತಾರೆ, ದಿವ್ಸಕ್ಕೆ ಎರಡು ಸರ್ವ ಎರಡು ಸಾರಿ ಫೋನ್ ಮಾಡಿ ಆ್ಯಕ್ಟಿಂಗ್ ಮಾಡ್ತಾರೆ, ಎಷ್ಟು ಕರೆ. ಆದ್ರೆ ಯಾರ್ಯಾರು ಏನೇನು ತಿಂತಾರ ಕುಡಿತಾರ ಇದನ್ನ ಹೇಳೋದು ಭಾಳ ಕಷ್ಟದ ಕೆಲಸ ಐತಿ. ನಾ ಹೇಳಿದ್ದು ಭಾಳ ಮಂದಿಗೆ ರುಚಿಸ್ಲಕ್ಕೂ ಇಲ್ಲ.
ಮತ್ತು ಅವು ಯಾವಾಗಲೂ ಔಷಧದ ಕಷಾಯ ಇರ್ತಾವಲ್ಲ, ಅವು ಸಿಹಿ ಇರಂಗಿಲ್ಲ. ನೀವು ಬೇಕಂದ್ರೆ ಬೇಕೋತ ಹೋಗ್ರಿ, ಏನಾರು ಮಾಡ್ರಿ, ಯಾವಾಗಾರ ಹೋತಂದ್ರಿಲ್ಲ ಅವಾಗ ಗೊತ್ತಾಕೈತಿ ನಿಮ್ಗೆ. ಹುಡುಗ ಹೋತು ಕೈಯಾಗ ಉಳ್ದಿಲ್ಲ, ಹುಡುಗಿ ಹೋತ್ ಕೈಯಾಗ ಉಳ್ದಿಲ್ಲ, ಅವಾಗ ಗೊತ್ತಾಕೈತೆ. ಅವ ಕಾಡಸಿದ್ದೇಶ್ವರ ಸ್ವಾಮಿ ಮಾತಾಡಿದ್ ನಾವು ಬರೋಬರ್ ಇತ್ತು ನೋಡೋದು. ಅವಾಗ ನಾವು ಸುಮ್ಮನೆ ಬೈಕೋತ ಹೋದಿವತ್ತು ಅವಾಗ ಹತ್ತೀರಿ ನೀವು. ನಾವು ದಿನ ಅದನ್ನ ನೋಡ್ತೀವಿ, ನಮ್ಮ ಹತ್ರ ದಿನ ಪ್ರಕರಣಗಳು ಬರ್ತಾವ, ಎರಡು ಮೂರು ಪ್ರಕರಣಗಳು ದಿನ ಬರ್ತಾವ ನಮ್ಮ ಹತ್ರ ಹುಡುಗರು ಹುಡುಗಿಯರು. ನೀವೇನ್ ತಿಳ್ಕೊಂಡಿರಿ, ರೊಕ್ಕ ಕೊಟ್ಟು ಸಾಲಿಗೆ ಕಳಿಸ್ದೀವಿ ಅಂದ್ರೆ ನಮ್ಮ ಕೆಲಸ ಬಗೆಹರಿತು ಅಂತ ನೀವು ತಿಳ್ಕೊಂಡಿರಿ. ಹಂಗಿಲ್ಲ, ನೀವು ಶಿಕ್ಷಣ ಕೊಟ್ಟರೆ ಹೊರತು ಸಂಸ್ಕಾರ ಕೊಟ್ಟಿಲ್ಲ. ಅದು ಬಹಳ ಕಷ್ಟದ ಕೆಲಸ ಐತಿ. ಅದಕ್ಕೆ ನಮ್ಮ ಮಠಗಳ ಶಾಲೆನ ಇದ್ದು ಹಾಸ್ಟೆಲ್ನ ಇದ್ದು ಅಂತಂದ್ರ ಅನ್ಯರಿಗಿಂತ ಭಿನ್ನವಾದಂಥ ಒಳ್ಳೆಯ ಸಂಸ್ಕಾರಗಳಿಂದ ಕೂಡಿದಂಥ ಶಾಲೆಗಳು ಹಾಸ್ಟೆಲ್ಗಳು ನಮ್ಮ ಆಗ್ಬೇಕಾಗಿತ್ತು. ಆದ್ರೆ ಬಹಳ ಕಡಿಮೆ ಅಂತ ಶಾಲೆ ಕಾಲೇಜುಗಳು ಕಾಣ್ತಾವು. ಆದ್ರೆ ನಾ ಯಾಕೆ ಹೇಳಕತ್ತಿದ್ದೆ ಅಂದ್ರೆ, ಅದಕ್ಕಿಂತಲೂ ನಮ್ಮ ಸ್ವಾಮಿಗಳಾದವರು ಅವ್ರಿಗೂ ಸಹಿತ ಸಾಕಷ್ಟು ದೇವರು ಭೂಮಿ ಕೊಟ್ಟಾನ. ಪರಂಪರೆಯಿಂದ ಬಂದಂಥ ಮಠಗಳದಾವು. ಆ ಮಠಗಳಲ್ಲಿ ಒಂದೊಂದು ಗೋಶಾಲೆ ಇರ್ಬೇಕು. ಮಠ ಅಂದ್ರೆ ಗೋಶಾಲೆ ಇದ್ರನ ಮಠ ಚಂದ ಕಾಣೋದು. ಮಠ ಗೋಶಾಲೆ ಇಲ್ದ ಮಠ ಅದು ಮಠನ ಅಲ್ಲ. ಗೋಶಾಲೆ ಮಾಡ್ಬೇಕು. ಯಾರು ತೆಗಿದ್ರಿ ಸಗಣಿ? ಮತ್ತು ಸ್ವಾಮಿ ನೀ ಅಲ್ಲಿ ನಿನ್ನ ಏನು ಮಾಡುದು? ಅಡ್ಡ ಕಡದ್ರ ಆರು ಮಂದಿ ಅಕ್ಕಿ, ಉಡ್ಡ ಕಡದ್ರ ಮೂರು ಮಂದಿ ಅಕ್ಕಿ, ದಿನ ಬೇಕಾದಂಗೆ ಎಲ್ಲರ ಮನೆಗೆ ಪ್ರಸಾದ ವಿಸಾದ ಬಂದು ಎಲ್ಲ ಶಿಸ್ತದ. ತೆಗಿ ಒಂದಿಟ್ಟು ಸಗಣಿ. ನಾ ಇನ್ನ ಸಗಣಿ ತೆಗಿತೀನಿ, ಇನ್ನ ಮೇವು ಕೊಯ್ಕೊಂಡು ಬಂದು ಹಾಕ್ತೀನಿ, ಹಾಲು ತೆಗಿತೀನಿ, ಎಲ್ಲ ಮಾಡ್ತೀನಿ. ಯಾರು ಬರ್ಲಿಲ್ಲ ಅಂದ್ರೆ ನಾ ಮಾಡ್ತೀನಿ ಹೋಗಂತೀನಿ. ಆ ಧೈರ್ಯ ಬೇಕು ಮೊದಲು ಮಾಲಕ ಆಗವ. ನಿನ್ನಲ್ಲೇ ಅದು ಇರ್ಲಿಲ್ಲ ಆ ಭಾವ ಅಂದ್ರೆ ನೀ ಯಾರನ್ನ ನಿನ್ನ ಸಾಕ್ಬೇಕು ಮಂದಿ, ನೀ ಯಾರನ್ನ ಸಾಕವಪ್ಪ? ನಾ ಯಾವಾಗ್ಲೂ ಇದೇ ಮಾತು ಕೇಳ್ತೇನೆ. ನಮ್ಮ ಒಕ್ಕಲಿಗರು ದಾನ ಧರ್ಮ ದಕ್ಷಿಣ ಕೊಟ್ಟು ಎಲ್ಲ ಮಠಗಳನ್ನ ರಕ್ಷಣೆ ಮಾಡ್ತಾರೆ, ಸಂವರ್ಧನೆ ಮಾಡ್ತಾರೆ. ಹಾಗಾದ್ರೆ ನಾವು ಸ್ವಾಮಿಗಳಾದವ್ರು ನಮ್ಮ ಭಕ್ತರಿಗೆ ಏನ್ ಮಾಡಿವಪ್ಪ? ವರ್ಷಕ್ಕೊಮ್ಮೆ ಹೋಗೋದು, ಬರೀ ಪಟ್ಟಿ ಮಾಡ್ಕೊಂಡು ಬರಕ್ ಅಷ್ಟ ಭಕ್ತರು. ಭಕ್ತರ ಆಸ್ತಿಗಳನ್ನ, ಭಕ್ತರ ಕೃಷಿಯನ್ನ, ಭಕ್ತರ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡುವುದರಲ್ಲಿ ನಮ್ಮ ಪಾತ್ರ ಇರ್ಲಿಲ್ಲೇನು? ಅಂಥ ಕೆಲಸವನ್ನ ನಮ್ಮ ನಂದಿವೇರಿ ಮಠದ ಪೂಜ್ಯರು ಎಲ್ರಿಗೂ ಮಾಡ್ತಾ ಇದ್ದಾರೆ. ಇದೊಂದು ಆದರ್ಶ ನಿರ್ಮಾಣ ಮಾಡಿದಾರ. ಮುಂದೆ ಕೃಷಿಯಲ್ಲಿಯೂ ಆದರ್ಶವನ್ನ ನಿರ್ಮಾಣ ಮಾಡ್ತಾರ. ಅವ್ರು ಯಾವಾಗಲೂ ಸಾಮಾಜಿಕ ಕಳಕಳಿಯುಳ್ಳಂಥ ಸ್ವಭಾವದವರು. ಆಮೇಲೆ ಒಬ್ಬ ಸಾಮಾನ್ಯ ರೈತನಿಂದ ಹಿಡ್ಕೊಂಡು ಈಗ ನೋಡಿ ಅವ್ರ ಮೇಲೆ ಪ್ರೀತಿಯಿಂದ ಎಲ್ಲ ಉಪಕುಲಪತಿಗಳು ನಾ ಕರೆದ್ರೆ ಬರ್ತಿದ್ರ ಇವ್ರು ಚಕ್ಕಲ್ಲಿ ಅವರು, ಆಲೂರವರು. ಅದು ಏನು ಕಾಡಸಿದ್ದೇಶ್ವರ ಸ್ವಾಮಿ ಕರ್ಕೊಂಡು ಹೋದ ಕೂಡಲೇ ಬರೀ ಬೇಯ್ತೈತ್ರಿ, ಏನು ಮಾಡೋದು ಅಂತಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಇವ್ರು ಇಲ್ಲಿದ್ದವ್ರೆಲ್ಲ ಚಲೋ ಮಂದಿ ಬಂದಾರ, ಇನ್ನೂ ಭಾಳ ಮಂದಿ ಇರ್ತಾರೆ, ಮಜೆ ಮಜೆ ಮಂದಿನ ನಾನು ನೋಡ್ತಿರ್ತೇನೆ. ಇವರೆಲ್ಲ ಗ್ರಾಮೀಣ ಜೀವನವನ್ನು ಸ ಪ್ರೀತಿಸುವಂಥ, ಗ್ರಾಮೀಣ ಸಂಸ್ಕೃತಿಯನ್ನ ವರ್ಧಿಸುವಂಥ ಕುಲಪತಿಗಳು, ಅಧಿಕಾರಿಗಳು ಅಂಥವ್ರನ್ನ ನಮ್ಮ ಶಿವಕುಮಾರ್ ಅಜ್ಜವ್ರು ಇವತ್ತು ಇಲ್ಲಿ ಕರೆದಾರ, ಆ ಸ್ವಭಾವದವ್ರನ್ನ. ಅದರಿಂದಾಗಿ ನಿಮ್ಮೆಲ್ಲರದು ದರ್ಶನ ಆಯಿತು, ಬಹಳ ಸಂತೋಷ ಆಯಿತು. ಪೂಜ್ಯರಿಗೆ ಪ್ರಣಾಮಗಳನ್ನು ಹೇಳಿ.